ಗ್ರಾಮೀಣ ಪ್ರದೇಶದಲ್ಲಿ ಡ್ರೀಮ್ ಹಂಟರ್ ಡ್ಯಾನ್ಸ್ ಮತ್ತು ಫಿಟ್ನೆಸ್ ಸ್ಟುಡಿಯೋ ಆರಂಭವಾಗಿದ್ದು, ಕಿರುತೆರೆ ನಟ ಹಾಗೂ ನಿರ್ದೇಶಕ ದೇವರಾಜ್ ಪ್ರಾರಂಭೋತ್ಸವದಲ್ಲಿ ಭಾಗಿಯಾಗಿ ಶುಭ ಕೋರಿದ್ರು. ದೇವನಹಳ್ಳಿ ತಾಲೂಕಿನ ವಿಜಯಪುರ ಬಸ್ ನಿಲ್ದಾಣದ ಬಳಿಯ ಸಿದ್ದೇಶ್ವರ ಕಾಂಪ್ಲೆಕ್ಸ್ ಪಕ್ಕ ಮೊದಲ ಮಹಡಿಯಲ್ಲಿ ಸ್ಟುಡಿಯೋ ಪ್ರಾರಂಭವಾಗಿದೆ. ಗ್ರಾಮೀಣ ಪ್ರತಿಭೆಗಳನ್ನು ಪರಿಚಯಿಸುವ ಪ್ರಯತ್ನವನ್ನ ದೀಪಿಕಾ ಮಾಡಿದ್ದಾರೆ. ಕಲೆ ಯಾರ ಸೊತ್ತು ಅಲ್ಲ, ಪಟ್ಟಣ ಪ್ರದೇಶದ ಯುವಕರು ಮಾತ್ರ ಅರ್ಹರು ಎನ್ನುವ ಭಾವನೆ ಬಿಡಿ. ಗ್ರಾಮೀಣ ಪ್ರದೇಶದ ಯುವಕರಲ್ಲೂ ಎಲ್ಲಾ ರೀತಿಯ ಕಲೆ ಇರುತ್ತದೆ. ಅದಕ್ಕೆ ಒಳ್ಳೆಯ ವೇದಿಕೆ ಇದಾಗಿದೆ. ಇದರ ಸದುಪಯೋಗ ಪಡೀರಿ. ಇಲ್ಲಿ ಹೊರಹೊಮ್ಮುವ ಪ್ರತಿಭೆಗಳನ್ನ ಅನ್ಯ ರಾಜ್ಯಗಳಲ್ಲಿ ಅವಕಾಶ ಕೊಡಿಸುವ ಕೆಲಸ ಮಾಡ್ತೇನೆ. ನಮ್ಮಲ್ಲಿ ಮನೆ ಪಾಠ, ಯೋಗ, ಮೇಕಪ್ ಸ್ಟುಡಿಯೋ ಲಭ್ಯ ಇದೆ ಅಂದ್ರು. ಹೆಣ್ಣುಮಕ್ಕಳು ಯಾರ ಮೇಲೂ ಅವಲಂಬಿತರಾಗದೆ ಸ್ವಾವಲಂಬಿಗಳಾಗಿ ಜೀವನ ನಡೆಸಲು ಉತ್ತಮ ವೇದಿಕೆ ಇದಾಗಿದೆ ಅಂತ ಹೇಳಿದ್ರು.
ವಿಜಯಪುರದಲ್ಲಿ ಗ್ರಾಮಾಂತರ ಗ್ರಾಮೀಣ ಪ್ರತಿಭೆಗಳನ್ನು ಹೊರಹಚ್ಚೋದಕ್ಕೆ ಒಂದು ಹೊಸ ಡ್ರೀಮ್ ಹಂಟರ್ ಡ್ಯಾನ್ಸ್ ಮತ್ತು ಫಿಟ್ನೆಸ್ ಸ್ಟುಡಿಯೋ ಶುರುವಾಗಿದೆ, ಮೇಕಪ್ ಸ್ಟುಡಿಯೋ ಶುರುವಾಗಿದೆ. ಇದನ್ನು ಉದ್ಘಾಟನೆಯನ್ನು ಕೂಡ ಮಾಡಿಕೊಟ್ಟು ನಮ್ಮ ಗ್ರಾಮಾಂತರ ಪ್ರತಿಭೆಗಳು ಈಚೆ ಬರಬೇಕು ಅನ್ನೋ ಕಾರಣಕ್ಕೋಸ್ಕರ ದೀಪಿಕಾ ದೇವರಾಜ್ ಅವರು ಈ ಒಂದು ಸ್ಟುಡಿಯೋನ ಸೃಷ್ಟಿ ಮಾಡಿದ್ದಾರೆ. ವಿಜಯಪುರದಲ್ಲಿ ಬಸ್ ನಿಲ್ದಾಣದ ಬಳಿ ಇರ್ತಕ್ಕಂಥ ಈ ಒಂದು ಸ್ಟುಡಿಯೋದಲ್ಲಿ ಡ್ಯಾನ್ಸ್ ತರಗತಿಗಳು ಕ್ಲಾಸಿಕಲಿಂದ ಹಿಡಿದು ವೆಸ್ಟರ್ನ್ ಆಗ್ಬೋದು, ಜನಪದ ಆಗ್ಬೋದು, ಈ ರೀತಿಯ ಒಂದು ನೃತ್ಯ ತರಬೇತಿ ಸಿಗ್ತದೆ ಸಿಗ್ತಾ ಇದೆ. ಅದರ ಜೊತೆಗೆ ನಾನು ಕೂಡ ಇದಕ್ಕೆ ಯಾವ ರೀತಿ ಕೈ ಜೋಡಿಸ್ಬೋದು ಅಂತಂದರೆ, ದೇಶದ ಬೇರೆ ಬೇರೆ ರಾಜ್ಯದ ವೇದಿಕೆಗಳಿಗೆ ನಮ್ಮ ಒಂದು ಗ್ರಾಮಾಂತರ ಪ್ರತಿಭೆಗಳನ್ನು ಒಂದು ವೇದಿಕೆ ಕೊಡಿಸುವಂಥ ಕೆಲಸನ ನಾನು ಕೂಡ ಮಾಡ್ಬೋದು ಅಂತ.